ಖಂಡಿತ ಯದುವೀರ್ ಅವರು ಗೆದ್ದೇ ಗೆಲ್ತಾರೆ ಸರ್.
ಈ ಸಲ ಬಂದೇ ಬಂದೇ ಬರುತ್ತೆ ಸರ್.
ಹಿನ್ಕಲಲ್ಲಿ ಹೆಂಗಿದೆ ಬಿಜೆಪಿ?
ಈ ಸಲ ಬಿಜೆಪಿನೇ ಭಾರಿ ಸಖತ್ ಇದಿರೋದು, ಬಂದೇ
ಓಕೆ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಚುನಾವಣೆ ಆರಂಭ ಆಗಿರುವಂಥದ್ದು ಬೆಳಗ್ಗೆ ಏಳು ಗಂಟೆಗೆ ಆರಂಭ ಆಗಿದೆ.
ಯಡಿಯೂರವರು ಯಡಿಯೂರು ಬರಬೇಕು, ಚೆನ್ನಾಗಿ ಅವ್ರಿಗೆ ಆಶೀರ್ವಾದ, ಚಾಮುಂಡೇಶ್ವರಿ ದೇವಿಯ ಆಶೀರ್ವಾದ ನಮ್ಮ ಇನ್ಕಲಿಂದ ಅವ್ರಿಗೆ ಸಿಗಲಿ ಅಂತ ಕೇಳ್ಕೊತಾ ಇದ್ದೀವಿ.
ಬರುತ್ತೆ ಬಿಜೆಪಿ, ಮಿಸ್ಸೇ ಇಲ್ಲ, ಬಂದೇ ಬರುತ್ತೆ. ಯದುವೀರ್ ಲೀಡಿಂಗ್ ಬಂದೇ ಬರುತ್ತೆ. ಇನ್ಕಲಲ್ಲಂತೂ ಆಲ್ಮೋಸ್ಟ್ ಎಲ್ಲ ಕ್ಷೇತ್ರಕ್ಕಿಂತ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಇನ್ಕಲ್ ಬಿಜೆಪಿ ಲೀಡಿಂಗ್ ಬಂದೇ ಬರುತ್ತೆ ಸರ್.
ಮತದಾನ ಮಾಡಿದ್ದೀವಿ ಸರ್. ಮೊದಲೇ ಪೂಜೆ ಮಾಡಿಬಿಟ್ಟು ಮೊದಲನೇ ಮತದಾನ ಮಾಡಿದ್ದೀನಿ.
ಇದು ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರ ಹಿನ್ಕಲ್ನಲ್ಲಿ ಇರುವಂಥದ್ದು. ಹಿನ್ಕಲ್ನಲ್ಲೂ ಕೂಡ ಅಷ್ಟೇ ಬೆಳಗ್ಗೆಯಿಂದ ಕೂಡ ಜನ ಬರ್ತಾ ಇದ್ದಾರೆ. ಈಗ ಒಂದೂವರೆ ಗಂಟೆ ಟೈಮ್ ಆಗಿದೆ, ಏಳು ಗಂಟೆ ಆಗಿದೆ, ಈಗ ಎಂಟೂವರೆ ಕರೆಕ್ಟಾಗಿ.
ತುಂಬ ಚೆನ್ನಾಗಿ ನಡೀತಾ ಇದೆ. ಇವಾಗ ಇವಾಗ ಜನ ಬರ್ತಾ ಇದ್ದಾರೆ,
ಏನು ಪೂಜೆ ಮಾಡಿದ್ರೆ ನಿಮ್ಮ ಅಭ್ಯರ್ಥಿ ಗೆಲ್ಲಿ ಅಂತನಾ?
ಅಭ್ಯರ್ಥಿ ಗೆಲ್ಲಿ ಅಂತ, ಮಹಾರಾಜ ಯದುವೀರ್ ಒಡೆಯರ್ ಗೆಲ್ಲಿ ಅಂತ ಪೂಜೆ ಮಾಡಿ ನನ್ನೇಶ್ವರ, ನಮ್ಮ ಇನ್ಕಲ್ ಗ್ರಾಮದ ನನ್ನೇಶ್ವರ ದೇವರು ನೆನೆದು ಮಹಾರಾಜರು ಬಿ ಜೆ ಪಿಯ ಒಂದು ನಿಂತ್ಕೊಂಡಿದ್ದಾರೆ, ಅವ್ರು ಗೆಲ್ಲಿ ಅಂತೇಳಿ ಪೂಜೆ ಮಾಡಿ ಒಂದು ಓಟನ್ನು ಹಾಕಿದ್ದೀವಿ.
ಯಾರು ಗೆಲ್ಲಿ? ಹಾಂ, ಹ್ಞೂ, ಓಕೆ. ಸೊ ಇದು ಉತ್ಸುಕರಾಗಿ ಇವತ್ತು ಬೆಳಗ್ಗೆನೇ ಬಂದಿದ್ದೀರಿ. ಹ್ಞೂ,
ಉತ್ಸುಕರಾಗಿ ಬೆಳಿಗ್ಗೆ ಆರು ಗಂಟೆಗೆ ಎದ್ದು ರೆಡಿಯಾಗಿ ಎಲ್ಲ ನಮ್ಮ ಬೂತ್ ಏಜೆಂಟ್ಗಳನ್ನ ಒಳಗೆ ಕೂರಿಸಿ ಮೊದಲನೇ ಓಟ್ ಮಾಡಿ ಬಂದಿದ್ದೀವಿ.
ಹಾಂ, ಹ್ಞೂ, ಓಕೆ. ಹೆಂಗನ್ಸುತ್ತೆ ಯದುವೀರ್ಗೆ ಅಲ್ಲಿ?
ಖಂಡಿತ ಯದುವೀರು ಗೆಲ್ಲುವಂಥದ್ರಲ್ಲಿ ಯಾವುದೇ ಥರದ ಸಂದೇಹ ಇಲ್ಲ.
ಹ್ಞೂ
ಸುಮಾರು ಎರಡು ಲಕ್ಷದ ಅಂತರದಲ್ಲಿ ಲೀಡಲ್ಲಿ ಗೆಲ್ಲುವಂಥದ್ದು ಇದೆ.
ಹ್ಞೂ
ವಾತಾವರಣ ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಯಾಕೆ ಅಂತಂದರೆ ಮಹಾರಾಜರು ಕೊಟ್ಟಂತಹ ಕೊಡುಗೆಗಳು ಮೈಸೂರಿಗೆ ಅಪಾರವಾಗಿದೆ. ಅವರ ಕೊಡುಗೆ ಮೇಲೆ ಆ ಯದುವೀರ ಅಂದರೆ ಆ ಮಹಾರಾಜರ ವಂಶದ ಕುಡಿ ಯದುವೀರ್ ಒಡೆಯರು ನಿಂತ್ಕೊಂಡಿರೋದಾಗಿ ವಾತಾವರಣ ಚೆನ್ನಾಗಿದೆ. ಅವರು ಎರಡು ಲಕ್ಷದ ಅಂತರದಲ್ಲಿ ಗೆಲ್ಲುವಂತಹ ಒಂದು ಇದೆ ಅಂತ ಹೇಳ್ಬೋದು.
ಓಕೆ, ಈಗ ಕಾಂಗ್ರೆಸ್ ಸರ್ಕಾರದವ್ರು ಕೊಟ್ಟಂಥ ಗ್ಯಾರಂಟಿ ಕೊಡುಗೆ ಮುಂದೆ ಮಹಾರಾಜರ ಕೊಡುಗೆ ಗೆಲ್ಲುತ್ತಾ ಅಂತ?
ಗ್ಯಾರಂಟಿಗಳು ಅದು ಗ್ಯಾರಂಟಿನೇ ಅಲ್ಲ.
ಹಾಂ,
ಯಾಕಂದರೆ ಎಂದೆಂದಿಗೂ ಮಹಾರಾಜರು ಕೊಟ್ಟಂತಹ ಕೊಡುಗೆಗಳು ಇವತ್ತಲ್ಲ, ಮುಂದಿನ ಬರುವಂಥ ಪೀಳಿಗೆಗಳಿಗೂ ಸಹ ಅನುಕೂಲ ಆಗಿದೆ. ಉದಾಹರಣೆಗೆ ಕೆ ಆರ್ ಎಸ್ ಅಣೆಕಟ್ಟೆಯನ್ನು ಮಹಾರಾಜರು ಸ್ವಂತಹ ಹಣದಲ್ಲಿ ಅವರ ಒಡವೆಗಳನ್ನು ಮಾರಿ ಕಟ್ಟಿದ್ದಾರೆ. ಆ ಒಂದು ಆ ಕಾವೇರಿ ನೀರಿನಿಂದಾಗಿ ಮಂಡ್ಯ ಜನತೆ ಮತ್ತು ಇಡೀ ಬೆಂಗಳೂರಿನ ಮಹಾಜನತೆ, ಮೈಸೂರಿನ ಜಿಲ್ಲೆಯಾದ್ಯಂತ ವ್ಯವಸಾಯಕ್ಕೆ ಆಗಲಿ, ರೈತರಿಗೆ ಅನುಕೂಲ ಆಗಲಿ, ಕುಡಿಯೋ ನೀರಾಗಲಿ ಯಾವಾಗಲೂ ಅದು ಕೊನೆಗೊಳ್ಳಲ್ಲ, ಅದು ಅನುಕೂಲ ಆಗುತ್ತೆ ಅಂತ ಹೇಳಿ ಆ ವಿಚಾರದಲ್ಲಿ. ಮತ್ತು ಮೈಸೂರಿನಲ್ಲಿ ಆ ಒಂದು ಕೆ ಆರ್ ಹಾಸ್ಪಿಟ್ಲನ್ನು ಅವ್ರು ಕಟ್ಟಿದ್ದಾರೆ. ಸುಮಾರು ಮೈಸೂರು ಜಿಲ್ಲೆಯಲ್ಲಿ ಎಂಟು ತಾಲೂಕು ಬರ್ತವೆ. ಪಿರಿಯಾಪಟ್ಟಣ, ಹುಣಸೂರು, ಜೋಡಿಕೋಟೆ, ನರಸೀಪುರ ಮತ್ತು ವರುಣ ಹೋಬಳಿ ಮತ್ತು ಇಡೀ ಮೈಸೂರು ಚಾಮುಂಡೇಶ್ವರಿ ಎಲ್ಲವೂ ಸಹ ಆ ಒಂದು ಹಾಸ್ಪಿಟ್ಲ್ ಕಟ್ಟೋದ್ರಿಂದಾಗಿ ಆ ಜನತೆಗಳಿಗೆ ಅನುಕೂಲ ಆಗಿದೆ ಅಂತ ಹೇಳ್ಬೋದು.
ಎಸ್, ಓಕೆ. ಸೊ ಹಾಗಾದರೆ ಇವಾಗ ಮೈಸೂರು ಮತ್ತು
ಖಂಡಿತ ಯದುವೀರವರು ಗೆದ್ದೇ ಗೆಲ್ತಾರೆ ಸರ್.
ನಿಮ್ಮ ಹೆಸರು?
ಗಣೇಶ್ ಹಿನ್ಕಲ್, ಚಾಮುಂಡೇಶ್ವರಿ ಕ್ಷೇತ್ರದ ಉಪಾಧ್ಯಕ್ಷರು.
ವೋಟಿಂಗು ಚೆನ್ನಾಗಿ ನಡೀತಾ ಇದೆ.
ಹ್ಞೂ ಹ್ಞೂ ಸೊ ಈಗ ಒನ್ ಅವರ್ ಆಯಿತು ಶುರು ಆಗಿದೆ ಅಷ್ಟೇ, ಅಷ್ಟೇ.
ಒನ್ ಅವರ್ ಆಗಿದೆ, ಪರವಾಗಿಲ್ಲ, ಒಳ್ಳೆ ರಿಸಲ್ಟ್ ಇದೆ.
ಓಕೆ ಓಕೆ, ಬಿ ಜೆ ಪಿಗೆ
ಬಿ ಜೆ ಪಿ ಲೀಡ್ ತುಂಬ ಚೆನ್ನಾಗಿದೆ.
ನೂರ ಒಂದು.
ಒಂದು ನಿಮಿಷ.
ಸರ್, ಏನಾದ್ರು ಏನಾದರೂ ಇಲ್ಲ ಲೀಸ್ಟಲ್ಲಿ ಏನಾದ್ರು ಪ್ರಾಬ್ಲಮ್ ಏನಾದ್ರು ಇದೆಯಾ?
ಹಾಂ ಸರ್. ಸರ್, ಏನಿಲ್ಲ, ಈಗ ಆ್ಯಪ್ ಎಲ್ಲ ಇರೋದ್ರಿಂದ ಬೇಗ ಹುಡ್ಕೋದಕ್ಕೆ ಈಸಿ ಆಗುತ್ತೆ, ಬೇಗ ಸಿಗ್ತಾಯಿದೆ.
ಹ್ಞೂ ಹೆಂಗೆ ಹುಡುಕ್ತಿರ್ತೀರಿ?
ಮಾಮೂಲಿ I Q G number ಇದ್ರದ್ದೆಲ್ಲ ವೋಟರ್ ಹೆಲ್ಪ್ಲೈನ್ ಅಂತ ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀವಿ.
ಹ್ಞೂ
ಅದರಿಂದ ಹುಡುಕಿದಾಗ ಬೇಗ ಸುಲಭವಾಗಿ ಸಿಗ್ತಾಯಿದೆ.
ಓಕೆ.
ಏನಿಲ್ಲ, ಬೇಗ ಸಡನ್ಲಿ ಕೊಡ್ಬೋದು, ಮೊದಲಷ್ಟು ಏನು ತೊಂದರೆ ಆಗ್ತಿಲ್ಲ, ಬೇಗನೆ ಕೊಡ್ಬೋದು.
ಹ್ಞೂ ಹ್ಞೂ
ಮತ್ತು ನಮಗೆ ರೆಸ್ಪಾನ್ಸ್ ಚೆನ್ನಾಗಿದೆ, ಬೇಗ ವೋಟಿಂಗ್ ಈಗ ಜನ ಸ್ವಲ್ಪ ಈಗೀಗ ಬರ್ತಾಯಿದ್ರು, ಎಲ್ಲ ಚೆನ್ನಾಗಿ ಆಗ್ತಿದೆ.
ಹ್ಞೂ ಓಕೆ, ಬಿ ಜೆ ಪಿಗೆ ಹೇಗಿದೆ ರೆಸ್ಪಾನ್ಸ್?
ಈ ಸಲ ಬಂದೇ ಬಂದೇ ಬರುತ್ತೆ ಸರ್.
ಹಿನ್ಕಲೆಲ್ಲ ಹೆಂಗಿದೆ B J P?
ಮಿಸ ಈ ಸಲ ಬಿ ಜೆ ಪಿನೇ ಭಾರಿ ಸಖತ್ ಇದಿರೋದು, ಬಂದೇ ಸರ್
Okay, ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಚಾಮುಂಡೇಶ್ವರಿ ಯದುವೀರ್ ಅವರಿಗೆ ಆಶೀರ್ವಾದ ಮಾಡಿ ಇರ್ತಾರೆ.
ಮಾಡೇ ಮಾಡ್ತಾರೆ ಸರ್. ತಾಯಿ ಇರೋ ತನಕ ಅವ್ರಿಗೆ ಅವ್ರ ಮನೆ ದೇವ್ರು ಅಂದಮೇಲೆ ಅವ್ರಿಗೆ ಮಾಡೇ ಮಾಡುತ್ತೆ, ಭರವಸೆ ಇದ್ದೇ ಇದೆ.
ಪಕ್ಷದಿಂದ ಯದುವೀರು ಮಹಾರಾಜರಿಗೆ ನಾವು ಈ ಸತಿ ಇಂಕಲ್ಲಿ ಬಹುಮತದಿಂದ ಲೀಡ್ ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ನಾವು ತುಂಬ ಒಗ್ಗಟ್ಟಾಗಿ ಬಿ ಜೆ ಪಿ ಕಾರ್ಯಕರ್ತರು, ಜೆ ಡಿ ಎಸ್ ಕಾರ್ಯಕರ್ತರೆಲ್ಲ ಒಗ್ಗಟ್ಟಾಗಿ ಮಾಡ್ತೀವಿ ಸರ್ ಈ ಬಾರಿ.
ಓಕೆ, ಇದು ಚಾಮುಂಡೇಶ್ವರಿ ಕ್ಷೇತ್ರ, ಚಾಮುಂಡೇಶ್ವರಿ ಆಶೀರ್ವಾದ.
ಹೌದು, ಚಾಮುಂಡಿ ಕ್ಷೇತ್ರ ಸರ್, ನಾವು ಜಿ ಟಿ ದೇವೇಗೌಡರ ಇದು ಇದು ಕ್ಷೇತ್ರ, ಚಾಮುಂಡಿ ಕ್ಷೇತ್ರ ಇನ್ಕಲ್ ಸರ್.
ಹ್ಞೂ ಹೇಳಿ
ಸರ್, ಈ ಬಾರಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡೂ ಕೂಡ ಮೈತ್ರಿ ಪಕ್ಷದಲ್ಲಿ ನಮ್ಮ ಮೈಸೂರು ಮಹಾರಾಜರಾದಂಥ ಯದುವೀರ ಒಡೆಯರವರನ್ನು ಚುನಾವಣಾ ಕಣದಲ್ಲಿ ಬಿ ಜೆ ಪಿ ನಿಲ್ಲಿಸಿದೆ. ಆದ್ದರಿಂದ ಕಳೆದ ಬಾರಿ ನಾವು ಒಟ್ಟು ಇಪ್ಪತ್ತೆಂಟು ಕ್ಷೇ ವಾರ್ಡಿಂದ ನಾವು ಏಳು ಸಾವಿರ ಚಿಲ್ಲರೆ ಲೀಡಿಂಗ್ ಕೊಟ್ಟಿದ್ದು. ಈ ಬಾರಿ ಕನಿಷ್ಠ ಅಂದರೂ ಹನ್ನೆರಡು ಸಾವಿರದ ಮೇಲೆ ನಮ್ಮ ಇನ್ಕಲ್ ಕ್ಷೇತ್ರದಲ್ಲೇ ನಾವು ಬಿ ಜೆ ಪಿ ಅಭ್ಯರ್ಥಿಗೆ ಲೀಡಿಂಗ್ ಕೊಡ್ತೀವಿ ಸರ್.
ಈಗ B J P J D S ಮೈತ್ರಿ ಆಗಿರೋದ್ರಿಂದ ಇಲ್ಲಿ ಒಂದಷ್ಟು ಆ್ಯಡ್ ಪಾಯಿಂಟ್ ಆಗುತ್ತಾ?
ಹೌದು ಸರ್, ಖಂಡಿತ ನೂರಕ್ಕೆ ನೂರು ಪರ್ಸೆಂಟ್ ಖಂಡಿತ
ನೂರಕ್ಕೆ ನೂರು
ನೂರು ನೂರು ಪರ್ಸೆಂಟ್ ಆಗುತ್ತೆ.
ಆಗುತ್ತೆ. ಆಗುತ್ತೆ. ಇನ್ನೊಂದೇನಂದ್ರೆ ಇಲ್ಲಿ ಎಲ್ಲ ಬದಲಾವಣೆ ಕೇಳ್ತಾ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಅನ್ನೋದನ್ನ ಬದಲಾವಣೆ ಕೇಳ್ತಾ ಇದ್ದಾರೆ ಇಲ್ಲಿ. ಹಾಗಾಗಿ ಬಿಜೆಪಿ ಪಕ್ಷದಿಂದ ಗ್ಯಾರಂಟಿಲಿ ಅತಿ ಹೆಚ್ಚು ಬಹುಮತವನ್ನು ತಗೊಂಡೋಗ್ತೀವಿ ನಾವು.
ಫೋನ್
ಇರಲಿ ಇರಲಿ ಮಾಡಿ.
ಸೈಲೆಂಟ್ ಆಯ್ತು.
ಇಲ್ಲಿ ಮೈತ್ರಿ ಸರ್ಕಾರ ಇರೋದ್ರಿಂದ ಇಲ್ಲಿ ಕಾಂಗ್ರೆಸ್ನ ಹಿಂಬಾಲಿಸಿ ಬಿ ಜೆ ಪಿನ ಮುಂದೆ ತರಬೇಕು ಅನ್ನೋದೇ ಇಲ್ಲಿ ನಮ್ಮ ಗುರಿ.
ಓಕೆ, ಹೇಳಿ.
ಸರ್, ನಮ್ಮ ಮಾ ಇದು ಇನ್ನೂ ಆಗಿಲ್ಲ.
ಓಟ್ ಹಾಕಿದ್ರ ಎಲ್ಲ?
ಸಪೋರ್ಟ್ ಮಾಡ್ತೀವಿ ಸರ್.
ಮೋದಿಯವರು ನಮಗೆ ಕಾರ್ಯಕ್ರಮಗಳು ಒಳ್ಳೊಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಆಮೇಲೆ ಎಲ್ಲ ಹಿಂದುಳಿದವ್ರಿಗೆ ಎಲ್ಲರಿಗೂ ಇದು ಮಾಡಿದ್ದಾರೆ. ಅದರಿಂದ ಯದುವೀರವ್ರನ್ನ ಗೆಲ್ಲಿಸ್ಬೇಕು ಅಂತ ನಾವೆಲ್ಲ ನಿಂತು ಹೋರಾಟ ಮಾಡ್ತಾಯಿದ್ದೀವಿ.
ಹ್ಞೂ
ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಮೈತ್ರಿ.
ಈ ಗ್ಯಾರಂಟಿನ ಇಲ್ಲ ಯದುವೀರ್ ಅವ್ರು ಕೊಟ್ಟಂತ ಕೊಡುಗೆನ, ಅಂದರೆ ರಾಜವಂಶ ಕೊಟ್ಟ ಕೊಡುಗೆನ
ರಾಜವಂಶರು ಅವರು ಆಗ್ಲಿಂದ ಕೊಡುಗೆಗಳು, ಕೆ ಆರ್ ಎಸ್ಸು, ಮಹಾರಾಣಿ ಮಹಾರಾಜ್ ಎಲ್ಲ ಓ ಗೆದ್ದೇ ಗೆಲ್ಲುತ್ತೆ sir, hundred percent.
ಅದು ಗೆಲ್ ಗೆದ್ಬಿಡುತ್ತಾ ಇವಾಗ ಬಂದ್ರೆ ಗ್ಯಾರಂಟಿ ಮುಂದೆ? Okay,
Okay, done.
Congress ಗ್ಯಾರಂಟಿಗಳ ಮುಂದೆ ಮಹಾರಾಜರು ಕೊಟ್ಟಂತ ಅವಲಿಂದ ಕೊಟ್ಕೊಂಡ್ಬಂದಂಥ ಕೊಡುಗೆಗಳು ಗೆದ್ಬಿಡುತ್ತಾ?
ಸರ್, ಸದ್ಯಕ್ಕೆ ಇಂಡಿಯಾದಲ್ಲಿ ಕಾಂಗ್ರೆಸ್ಸು ಮೊದಲು ಇತ್ತು. ಅದರಲ್ಲಿ ರಾಜರ ಕೊಡುಗೆನೇ ಫಸ್ಟು ಮೈಸೂರು ಪ್ರಾಂತ್ಯಕ್ಕೆ. ಮೈಸೂರು, ಬೆಂಗಳೂರು, ಮಂಡ್ಯ ರಾಜರ ಕೊಡುಗೆನೇ ಫಸ್ಟು. ಅದರಿಂದ ಅವ್ರ ತಾತ ಮುತ್ತಾತ ಮಾಡೋದ್ರಿಂದ ಇವರಿಗೆ ಇವತ್ತಿನ ಏಳಿಗೆಗೆ ಪಾಸ್ ಆಗುತ್ತೆ sir.
Okay, so ಹಾಗಾದರೆ ಈ ಈ ಬಾರಿ
J D S Congress ಮೈತ್ರಿ ಆಗಿರೋದ್ರಿಂದ ಈ ಬಾರಿ ಯದುವೀರ್ ದತ್ತ ಒಡೆಯರ್ ಗೆಲ್ಲೋದು ಗ್ಯಾರಂಟಿ ಸರ್.
yes
Chamundi ಕ್ಷೇತ್ರ ಚಾಮುಂಡಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಂತರದಿಂದ ಲೀಡರ್ ಗೆದ್ದೇ ಗೆಲ್ತಾರೆ ಸರ್.
ಚಾಮುಂಡೇಶ್ವರಿ ಕ್ಷೇತ್ರ.
ನಮ್ಮ ಜಿ ಟಿ ದೇವೇಗೌಡರ ಪರವಾಗಿ ನಾವೆಲ್ಲ ನಿಂತು, ಜಿ ಡಿ ಎಲ್ಲ ನಿಂತು ಒಗ್ಗಟ್ಟಾಗಿ ಮಾಡ್ತಾ ಇದೀವಿ. ಇನ್ನು ನೂರಕ್ಕೆ ನೂರು ಅತಿ ಹೆಚ್ಚು ಅಂತರದ ಗೆದ್ದೇ ಗೆಲ್ತಾರೆ ಯದುವೀರವರು.
yes sir, thank you.
Thank you sir.
ಮಾತಾಡಿ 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 ಮಾತಾಡಿ. ಲಿಸ್ಟಲ್ಲಿ ಪ್ರಾಬ್ಲಮ್ ಇಲ್ಲ, ಸಿಗ್ತಾ ಇದೆಯಾ ಎಲ್ರಿಗೂ?
ಎಲ್ಲ ಸಿಗ್ತದೆ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲ ನೀಟಾಗಿ ಸಿಗ್ತದೆ. ಮೊಬೈಲ್ ಸ್ಕ್ಯಾನ್ ಆಗ್ತೈತೆ, ಎಲ್ಲ ನೀಟಾಗಿ, ಏನು ಪ್ರಾಬ್ಲಮ್ ಇಲ್ಲ.
ಓಕೆ, ಬಂದಂಥವ್ರಿಗೆ ಹಾಂ ಹೇಳಿ ಹೇಳಿ ಬಂದಂಥವ್ರಿಗೆ ಹೆಂಗೆ ಗೈಡ್ ಮಾಡ್ತಾ ಇದ್ದೀವಿ?
ಹೇಳಿ ಸರ್. ಬರೀ ಸರ್, ಅವ್ರಿಗೆ ಏನು ಪ್ರಾಬ್ಲಮ್ ಇದೆ ಸರ್, ಒಂದು ಇಲ್ಲಿ ಸಿಗ್ಲಿಲ್ವಾ ಲೀಸ್ಟು, ನಾವು ಮೊಬೈಲ್ ಸರ್ಚ್ ಮಾಡಿ ಹುಡ್ಕೊಡ್ತಾ ಇದೀವಿ, ಇಲ್ಲ ಲೀಸ್ಟ್ ಹುಡ್ಕೊಡ್ತಾ ಇದೀವಿ. ಯಾರಿಗೂ ಪ್ರಾಬ್ಲಮ್ ಇಲ್ಲ, ಅವ್ರಿಗೆ ನೀಟಾಗಿ ಅವ್ರಿಗೆ ಹುಡುಕಿ ನಾವು ಕೊಡ್ತಾ ಇದೀವಿ, ಲೀಸ್ಟ್ ಬರ್ಕೊಡ್ತಾ ಇದೀವಿ.
ಓಕೆ, ಇದುವರೆಗೆ ಏನು ಸಮಸ್ಯೆ ಇಲ್ಲ?
ಏನು ಸಮಸ್ಯೆ ಇಲ್ಲ ಸರ್, ಆರಾಮೆಲ್ಲ ನಡೀತಾ ಇದೆ ಸರ್.
ಹೇಳಿ ಸರ್, ಹೆಂಗೆ ಗೈಡ್ ಮಾಡ್ತಾ ಇದ್ರೆ ಬಂದವರು?
ಸರ್, ಬಂದವರಿಗೆ ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಾಯಿದ್ದೀವಿ.
ಹಾಂ, ಎಲ್ಲರ ಲಿಸ್ಟ್ ಇದೆಯಾ?
ಹಾಂ, ಬಿ ಜೆ ಪಿನೇ. ಹಾಂ ಸರ್, ಸಿಗ್ತಾ ಇದೆ, ಎಲ್ಲರೂ ಸಿಗ್ತಾ ಇದೆ.
ಹ್ಞೂ, ನೀವೆಲ್ಲ ಓಟ್ ಹಾಕಿದ್ರಾ?
ಚಿನ್ನ ಹಾಕಿಲ್ಲ, ಹಾಕ್ತೀವಿ, ನಿಧಾನಕ್ಕೆ ಹಾಕ್ತೀವಿ.
ಹ್ಞೂ, ಓಕೆ, ಎಲ್ಲರೂ ಹಾಕ್ಸ್ಬಿಟ್ಟು ನೀವು ಹಾಕೋದು?
ಹಾಂ ಸರ್, ಹೌದು.
ಹಾಂ ಹಾಂ ಹೇಳಿ ಸರ್.
ಕೆಲವು ಕೆಲವು I D ಕಾ I D card ಇದೆ. I D card ಇದ್ರೂ ಕೂಡ ಮತದಾರರ ಪಟ್ಟಿಲಿ ಹೆಸರಿಲ್ಲ ಸರ್ ಅದು.
ಹಾಂ, ಅವಾಗ
ಆ್ಯಪಲ್ಲಿ ಸ್ಕ್ಯಾನ್ ಮಾಡಿ.
ಅದರಿಂದ ನಾವು ಯಾರಿದೆ ಅವರು ಒಳಗಡೆನೂ ಕೂಡ ಅವರು ಯಾರ್ದು ಇದೆ ಹೆಸರು ಹೆಸರಿದೆ ಹೆಸರಿರೋದು ಮಾತ್ರ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ, ಬಾಕಿದಕ್ಕೆ ಅಲೋ ಮಾಡ್ತಾ ಇಲ್ಲ ಸರ್ ಅವರು.
ಹ್ಞೂ, ಓಕೆ, ಅಂಥವ್ರಿಗೆ ಏನು ಮಾಡೋದು ಹಾಗಾದರೆ? ಆಲ್ಟರ್ನೇಟ್ ಏನು?
ಸರ್, ಅದೇ ಒಬ್ಬ ಸ್ವತಂತ್ರವಾಗಿ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಅವನ ವೈಯಕ್ತಿಕವಾಗಿ ಇಷ್ಟ ಬಂದಂಗೆ ಹಾಕ್ತಕ್ಕಂಥ ಪ್ರ ಪ್ರಭ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಸ್ವಾತಂತ್ರ್ಯ ಇದೊಂದೇ.
ಹೌದು ಹೌದು, ಕಿತ್ಕೊಂಡ್ಬಿಟ್ರೆ
ಬಟ್ ಇಂಥದೇ ಇಂಥದೇ ಅವ್ರಿಗೆ ನೆಸುವಂಥ ಸಂದರ್ಭದಲ್ಲಿ ಜಿಲ್ಲಾಡಳಿತ ಪ್ರತಿಯೊಂದು ಬಾರಿಯೂ ನಾವು ಅನೇಕ ಬಾರಿ ಮೌಖಿಕವಾಗಿ ಹೇಳಿದ್ದೀವಿ, ದೂರು ಅರ್ಜಿಗಳ ಕೊಟ್ಟಿದ್ದೀವಿ, ಆದರೂ ಕೂಡ ಅವರು ಯಾವುದೇ ರೀತಿಯ ಕ್ರಮ ತಗೋತಾ ಇಲ್ಲ ಸರ್. ಇನ್ನು ಮುಂದಕ್ಕೆ ಮುಂದೆ ಬ ಮುಂಬರುವ ಚುನಾವಣೆಗಾದರೂ ಕೂಡ ಇದರ ಬಗ್ಗೆ ಅವರು ಕ್ರಮ ತಗೊಳ್ಳಿ ಅಂತೇಳಿ ನಾನು ಅವರಲ್ಲಿ ತಮ್ಮ ಮೂಲಕ ಒತ್ತಾಯ ಮಾಡ್ತೀನಿ sir.
ಬುದ್ಧಿ ಕಲೀಲಿ. Yes sir, thank you.
Thanks.
Okay okay, demo ಇಟ್ಕೊಂಡಿದ್ದೀರಾ?
ಲೀಡಿಂಗಲ್ಲಿ ಬಂದೇ ಬರ್ತಾರೆ. ಹಾಂ ಸರ್, ಡೆಮೋ ಮಾಮೂಲಿ ಜನಗಳಿಗೆ ತೋರ್ಸೋದಕ್ಕೆ ಸ್ವಲ್ಪ ವಯಸ್ಸಾದವರು ಅವರು ಇವರು ಎಲ್ಲ ಬಂದಾಗ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಡೆಮೋನ ತೋರಿಸಿ ಸ್ವಲ್ಪ ತೋರಿಸ್ತಾ ಇದ್ವಿ, ಇದು ಇರೋರ್ಗೆ ಹಾಕಿ ಅಂತ.
ಹ್ಞೂ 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 ಓಕೆ ಓಕೆ ಓಕೆ, ಆ ಬಟನ್ ಅದಕ್ಕೆ ಪ್ರೆಸ್ ಆಗುತ್ತಾ?
ಪ್ರೆಸ್ ಆಗುತ್ತೆ ಸರ್.
ಇಷ್ಟೆಲ್ಲ ಏನು ಪ್ರಾಬ್ಲಮ್ ಇಲ್ಲ ಇದುವರೆಗೆ?
ಏನು ಪ್ರಾಬ್ಲಮ್ ಆಗ್ತಿಲ್ಲ.
ಏನಿಲ್ಲ, ಯಾಕೆಂದರೆ ಈಗ ಒಂದು ಒನ್ ಹಾಫ್ ಅವರ್ ಆಯ್ತು ಅಷ್ಟೇ.
ಹಾಂ ಸರ್, ಏನು ಪ್ರಾಬ್ಲಮ್ ಆಗ್ತಾಯಿಲ್ಲ, ಬೇಗ ಸಿಗ್ತಾ ಇದೆ ಇಷ್ಟು. ಈ ಸಾರಿ ಮೊದಲಾದರೆ ಪ್ರಾಬ್ಲಮ್ ಆಗ್ತಾ ಇತ್ತು, ಈಗ ಸಿಗ್ತಾ ಇದೆ ಚೆನ್ನಾಗಿ.
ಫಸ್ಟು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಅಲ್ಲಿಂದ ಫಸ್ಟು ಅವರಿಗೆ ಲೀಸ್ಟ್ ಸಿಕ್ಕಿಲ್ಲ ಅಂದರೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಹೋಗಿ ಇಲ್ಲಿ ಅಂತ ಇದು ಮಾಡ್ತಿದ್ರು.
ಬನ್ನಿ.
ಈಗ ಆ್ಯಪ್ ಇರೋದ್ರಿಂದ ಬೇಗ ಅನುಕೂಲ ಆಗ್ತಾಯಿದೆ ಅವ್ರಿಗೆ. ಓಟ್ ಹಾಕ್ಬಿಟ್ಟು ಅವ್ರ ಕೆಲಸಗಳು ಏನು ಮುಗಿಸ್ಕೊಳ್ಳೋಕ್ಕೂ ಅನುಕೂಲ ಆಗ್ತಾಯಿದೆ ಈ ಸರಿ.
ಸರ್, ಮೈಕ್ ಆನ್ ಆಗಿದೆಯಾ? Mic mic mic.
ಇದು wrightnews.